ಭಕ್ತಿ ನಂಬುಗೆ ಸುಲಭ, ಭಜನೆ ವಂದನೆ ಸುಲಭ, ತತ್ವಶೋಧನೆ ಕಷ್ಟ, ಮತಿಕಾರ್ಯ ಕಷ್ಟ. ಸುತ್ತುವುದು ಗಿರಿಸುತ್ತ ಸುಳುವೆಂದು ಲೋಕಜನ, ಹತ್ತುವನು ತಾಪಸಿಯೋ ಮಂಕುತಿಮ್ಮ. ಇವತ್ತಿನ ಕಗ್ಗದಲ್ಲಿ ಈ ಭಕ್ತಿ ಮಾರ್ಗದ ಬಗೆಯ ಬಗ್ಗೆ ಅದೆಷ್ಟು ಚೆನ್ನಾಗಿ ಹೇಳಿದಾರೆ ಅಂದ್ರೆ, ಆ ತುಂಬಾ ಚೆನ್ನಾಗಿ ಹೇಳ್ತಾರೆ. ಈ ಭಜನೆ ಮಾಡೋದು ಅಥವಾ ಧ್ಯಾನ ಮಾಡೋದು, ದೇವರ ಒಂದು ಭಕ್ತಿ, ಅದೇ ಪೂಜೆ ಮಾಡೋದು, ಇದೆಲ್ಲ ತುಂಬಾ ಸುಲಭದ ಕೆಲಸ, ಯಾರು ಬೇಕಾದ್ರೂ ಮಾಡ್ಬೋದು. ಆದ್ರೆ ಈ ಪರತತ್ವ ಅಥವಾ ಅಲ್ಟಿಮೇಟ್ ಪವರ್ ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋದು, ಅದನ್ನ ಹುಡುಕೋದು, ಅದು ಭಾರಿ ಕಷ್ಟ. ಮತ್ತೆ ಅದು ಹುಡುಕೋಕ್ಕೆ ಒಂದಿಷ್ಟು ಬುದ್ಧಿ ಖರ್ಚು ಮಾಡ್ಬೇಕು, ಯೋಚನೆ ಮಾಡ್ಬೇಕು, ಅದೆಲ್ಲ ಭಾರಿ ಕಷ್ಟ. ಎಲ್ಲರೂ ಅದನ್ನ ಎಲ್ಲಾರು ಎಲ್ಲರೂ ಆ ಸಾಹಸಕ್ಕೆ ಇಳಿಯಲ್ಲ. ಅದನ್ನ ಚೆನ್ನಾಗಿ ಹೇಳ್ತಾರೆ. ಏನಂದ್ರೆ, ಜನರು ಈ ಬೆಟ್ಟ ಆ, ದೊಡ್ಡ ತುಂಬಾ ಬೆಟ್ಟ ಇದೆ, ಅದಕ್ಕೆ ಬೆಟ್ಟನ ನೇರ ಹತ್ತೋದು ಕಷ್ಟ, ಅದಕ್ಕೆ ಏನ್ ಮಾಡ್ತಾರೆ, ಸುತ್ತುತ್ತಾರೆ ಬೆಟ್ಟನ. ಆದ್ರೆ ಯಾರು ತಾಪಸಿ, ಯಾರು ನಿಜವಾಗ್ಲೂ ತಪಸ್ ಮಾಡ್ತಾರೋ ಅವನು ಬೆಟ್ಟವನ್ನ ಏರ್ತಾನೆ. ಅಂದ್ರೆ ಈ ರೀತಿ ಭಕ್ತಿ ಮಾರ್ಗ ಅಂದ್ರೆ ಎರಡ್ ತರ ಇದೆ ಆಯ್ತಾ. ಎಲ್ಲರೂ ಸುಲಭದ ಮಾರ್ಗ ಆಯ್ಕೆ ಮಾಡ್ಕೊಳ್ತಾರೆ, ಆದ್ರೆ ಕಷ್ಟದ ಮಾರ್ಗನೂ ಇದೆ. ಅದನ್ನ ಮಾಡೋಕ್ಕಾಗೋದು ಬರೀ ಈ ತಾಪಸಿಗಳಿಗೆ ಮಾತ್ರ ಅಂತ ಹೇಳ್ತಾರೆ. ಎಂತ ಅದ್ಭುತವಾದ ಒಂದು ವಿಷಯ ಅಲ್ವಾ. ಅಂದ್ರೆ ಭಕ್ತಿ ಮಾರ್ಗ ಅಂತಷ್ಟೇ ಸುಲಭ ಅಂತಲ್ಲ, ಅದರಲ್ಲೂ ಕೂಡ ಕಷ್ಟವಾದ ಸಂಗತಿ ಇದೆ ಅಂತ ಇಲ್ಲಿ ಹೇಳ್ತಾರೆ.
ನಾವೆಲ್ಲರೂ ತಪಸ್ಸಿಗಳಾಗಬೇಕು.
ಆಗ್ಬೇಕು. ನಮಸ್ಕಾರ.
ನಮಸ್ಕಾರಗಳು.